ಹಾಯ್ ಸ್ನೇಹಿತರೆ, ಇವತ್ತು ನಾನು ಒಂದು ಒಳ್ಳೆ ಉಪಹಾರ ಮೀನ್ಸ್ ಬ್ರೇಕ್ಫಾಸ್ಟ್ನೊಂದಿಗೆ ಬಂದಿದ್ದೀನಿ. ಮಿಲ್ಲೆಟ್ಸ್ ಬ್ರೇಕ್ಫಾಸ್ಟ್, ಮಿಲ್ಲೆಟ್ಸ್ ಯೂಸ್ ಮಾಡಿಕೊಂಡು ಉಪ್ಪಿಟ್ಟು ಹೇಗೆ ಮಾಡೋದು ಅಂತ. ಆ ಮಿಲ್ಲೆಟ್ಸಲ್ಲಿ ಒಂದು ಧಾನ್ಯನ ನಾನು ತೊಗೊಂಡು ಮಾಡ್ತಾಯಿದ್ದೀನಿ, ಆರ್ಕ ಅಂತ, ಆರ್ತಕ್ಕಿ ಅಂತ ಹೇಳ್ತೀವಿ ನಮ್ಮ ಹಳೆ ಕಾಲದಲ್ಲಿ, ಆರ್ತಕ್ಕಿ ಅಂತ. ಸೊ ಇದಕ್ಕೆ ಯಾವುದೇ ಪಾಲಿಷ್ ಹಾಕಿಲ್ಲ, ಏನೂ ಇಲ್ಲ, ಡೈರೆಕ್ಟ್ ಹಾಗೆ ತೊಗೊಂಡು ಬಂದು ನಾವು ಮಾಡ್ತಾ ಇರೋದು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ನೋಡಿ, ಇಲ್ಲಿ ಹಸಿಮೆಣ್ಸಿನ್ಕಾಯಿ, ನಾನಿಲ್ಲಿ ಸಬ್ಸಿಗೆ ಸೊಪ್ಪು ಯೂಸ್ ಮಾಡ್ತಾಯಿದ್ದೀನಿ, ಒಣ ಈರುಳ್ಳಿ, ಕರಿಬೇವಿನ ಸೊಪ್ಪು, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಫಸ್ಟು ಆರ್ತಕ್ಕಿ, ಆರ್ಕಾನ ನಾವು ನೀಟಾಗಿ ಹುರ್ಕೋಬೇಕು. ಸೇಮ್ ಹೇಗೆ ರವೆ ಹುರ್ಕೊಳ್ತೀವೋ ಅದೇ ಥರದಲ್ಲಿ ಹುರ್ಕೋಬೇಕು. ಇದರಲ್ಲಿ ಹೈ ರಿಚ್ ಫೈಬರ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಮಿನರಲ್ಸ್ ಇರುತ್ತೆ. ನಾವು ಸಿರಿಧಾನ್ಯ ಅಂದರೆ ಮೊದಲೇ ಕೇಳಬೇಕಾ, ತುಂಬ ಹೈ ರಿಚ್. ಅದರಲ್ಲಿ ಏ ಎಲ್ಲನೂ ಸಿಗುತ್ತೆ ಅದರಲ್ಲಿ, ಇಂಥದ್ದಂಥದ್ದೇ ಅಲ್ಲ, ಎಲ್ಲನೂ ಅದರಲ್ಲಿ ಸಿಗುತ್ತೆ. ಸೊ ಮಾಡಿ ಹೇಗೆ ಮಾಡೋದು ಅಂದರೆ, ಒಂದು ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಇಲ್ಲಿ. ಅದು ಬೇಯಬೇಕು ಚೆನ್ನಾಗಿ, ನಾವು ಕೂಗಿಸ್ಕೊಳ್ತಾ ಇದ್ದೀನಿ ಕುಕ್ಕರ್ಗೆ ಹಾಕ್ಕೊಂಡು. ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕ್ತಾಯಿದ್ದೀನಿ ಫಸ್ಟು. ಎಣ್ಣೆ ಕಾದ ನಂತರ ನೋಡಿ, ಸ್ವಲ್ಪ ಎಣ್ಣೆ ಕಾಯಕ್ಕೆ ಬಿಡಿ, ಸಾಸಿವೆ ಎಲ್ಲ ಸಿಡಿಯುತ್ತೆ. ಅದಾದಮೇಲೆ ಸೊ ಎಣ್ಣೆ ಕಾದ ನಂತರ ನೋಡಿ, ನಾನು ಉದ್ದಿನಬೇಳೆ ಹಾಕ್ಕೊಂಡೆ. ಉದ್ದಿನಬೇಳೆ ಹಾಕ್ಕೊಂಡು ಕಡಲೆಬೇಳೆ, ಕಡಲೆ ಬೀಜ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ನಾನು ಕೊನೆಗೆ ಹಾಕ್ಕೊಳ್ತಾ ಇದ್ದೀನಿ ಅದನ್ನು. ಈರುಳ್ಳಿ ಒಂದು ಮೂರು ನಾಲ್ಕು ಸಣ್ಣದಾದಂಥ ಒಂದು ಮೂರು ಈರುಳ್ಳಿ ಹಚ್ಕೊಂಡು ಸಣ್ಣಕ್ಕೆ ಹಚ್ಕೊಂಡು ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಸೇಮ್ ನೀವು ಉಪ್ಪಿಟ್ಟು ಹೇಗೆ ಮಾಡ್ಕೊಳ್ತೀರೋ ಅದೇ ಥರ ಮಾಡ್ಕೋಬೇಕು ಇದನ್ನು. ಉಪ್ಪಿಟ್ಟಿಗೂ ಇದಕ್ಕೂ ಸ್ವಲ್ಪ ನೀರು ಜಾಸ್ತಿ ಇಡಬೇಕಾಗತ್ತೆ. ಹಸಿಮೆಣ್ಸಿನ್ಕಾಯಿ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ನಾನಲ್ಲಿ ಅರ್ಧ ಕೆ ಜಿ ಆಗೋಷ್ಟು ಆರ್ಕ ಆರ್ತಕ್ಕಿ ತೊಗೊಂಡಿದ್ದೀನಿ. ಆರ್ಕನ ಸಿರಿಧಾನ್ಯಗಳಲ್ಲಿ ಅದೊಂದು ಧಾನ್ಯ ತೊಗೊಂಡು ಮಾಡ್ತಾಯಿದ್ದೀನಿ ನಾನು. ಜಸ್ಟ್ ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ನೀಟಾಗಿ ಫ್ರೈ ಆಗಲಿ, ಫ್ರೈ ಆಗಕ್ಕೆ ಬಿಡಿ. ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ ಸಾರಿ ಕೊತ್ತಂಬರಿ ಸೊಪ್ಪು ಅಂತೀನಿ, ಸಬ್ಸಿಗೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕಿದ್ರೆ ನೀವು ಉಪ್ಪಿಟ್ಟಿಗಾದರೂ ಹಾಕಿ, ಬೇರೆ ಎಂತಕ್ಕೆ ಹಾಕ್ಕೊಂಡ್ರು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಯೂಶ್ವಲಿ ನಾನು ಪ್ಲೈನ್ ಯಾವಾಗಲೂ ಮಾಡೋದಿಲ್ಲ ಉಪ್ಪಿಟ್ಟನ್ನ, ತರಕಾರಿ ಯೂಸ್ ಮಾಡಿ ಮಾಡ್ತೀನಿ, ಇಲ್ಲಾಂದರೆ ಈ ಥರ ಸೊಪ್ಪುಗಳನ್ನ ಯೂಸ್ ಮಾಡಿ ಮಾಡ್ತೀನಿ.
ತರಕಾರಿ ಅಥವಾ ಸೊಪ್ಪುಗಳು ಕಂಪಲ್ಸರಿ ಯೂಸ್ ಮಾಡ್ತೀನಿ ನಾನು ಉಪ್ಪಿಟ್ಟು ಮಾಡಬೇಕಾದ್ರೆ. ಪ್ಲೈನ್ ಉಪ್ಪಿಟ್ಟು ಯಾವತ್ತೂ ನಾನು ಮಾಡೇ ಇಲ್ಲ. ಸೊ ಸಬ್ಸಿಗೆ ಸೊಪ್ಪು ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನೀಟಾಗಿ ಆ ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗೋದಕ್ಕೆ ಬಿಡಿ ಒನ್ ಟೂ ತ್ರೀ ಮಿನಿಟ್ಸು. ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಹಾಕ್ಕೊಳ್ಳಿ. ಸೊ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೋದು. ಈಗಲಾದರೂ ಹಾಕಿ ಅಥವಾ ನೀರು ಹಾಕಿದ್ಮೇಲಾದರೂ ಹಾಕ್ಕೊಳ್ಳಿ. ಒಟ್ಟಿನಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಫ್ರೈ ಆಗಲಿ. ಒಂದೇ ಒಂದು ಟೊಮೆಟೊ ಸಣ್ಣಗೆ ಹಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಅದು ನೀಟಾಗಿ ಫ್ರೈ ಆಗಲಿ. ಸೊ ಎಲ್ಲ ಫ್ರೈ ಆಗಲಿ ಅದು ನೀಟಾಗಿ. ಸೊ ಇಲ್ಲಿ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಮಿಲೆಟ್ಗೆ ಅದೇ ಗ್ಲಾಸಿನ ಅದೇ ಗ್ಲಾಸ್ ಮೆಷರ್ಮೆಂಟಷ್ಟು ಮೂರು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸು ಮಿಲೆಟ್ಗೆ ಸೇಮ್ ಗ್ಲಾಸಲ್ಲಿ ಮೂರು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಎರಡು ಗ್ಲಾಸ್ ಮಿಲೆಟ್ ಯೂಸ್ ಮಾಡಿದ್ದೀನಿ. ಸೊ ಆರು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಚೆನ್ನಾಗಿ ನೀರು ಕುದಿಯೋದಕ್ಕೆ ಬಿಡಿ. ನೋಡಿ, ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಚೆನ್ನಾಗಿ ನೀರು ಕುದಿಯೋದು ಕುದೀಲಿ. ನೋಡಿ, ಈ ಥರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡಿ ಹಾಕ್ಕೊಳ್ಳಿ ಉಪ್ಪನ್ನ. ಕುದಿಯೋಕ್ಕೆ ಬಿಡಿ ಈಗ. ಸೊ ಇವಾಗ ಮಿಲ್ಲೆಟ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಫಸ್ಟೇ ತೊಳ್ಕೊಂಡು ಹುರ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಹುರ್ಕೊಂಡು ನೀಟಾಗಿ ತೊಳೆದು ನೆನೆಸಿಟ್ಟು ಕೂಡ ಹಾಕ್ಕೋಬೋದು ಇದನ್ನು. ಆಮಾ ನೋಡಿ, ಈ ಥರ ನೋಡ್ಕೊಂಡು ಹಾಕ್ಕೊಳ್ಳಿ. ನೀರು ಕನ್ಸಿಸ್ಟೆನ್ಸಿ, ಉಪ್ಪು, ಖಾರ ಎಲ್ಲ ನೋಡಿಕೊಂಡು ಮಿಲೆಟ್ ಹಾಕ್ಕೊಂಡು ನೀಟಾಗಿ ಕೈ ಬಿಡ್ದಂಗೆ ತಿರುಗಿಸ್ಬೇಕು ಒನ್ ಟು ತ್ರೀ ಮಿನಿಟ್ಸು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಈ ಥರ ಹಾಕ್ಕೊಳ್ಳಿ. ಒಂದೇ ಸಲ ಸುರ್ಕೊಂಬಿಟ್ರೆ ಗಂಟಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಸೊ ಈ ಥರ ಈ ಥರ ಮುಚ್ಚಿಡಿ, ಸ್ವಲ್ಪ ಕುದೀಲಿ. ನಾನು ವಿಷಿಲ್ ಬರ್ಸಿದ್ದೀನಿ. ಸೊ ಒನ್ ವಿಷಿಲ್ ಬರ್ಸಿದ್ದೀನಿ. ಸೊ ಈಗ ಒನ್ ವಿಷಿಲ್ಗೆಲ್ಲ ಬೇಯಲ್ಲ ಅಂದ್ಕೊಳ್ತೀನಿ. ನಾನು ಇಲ್ಲಿ ಮೂರು ವಿಷಿಲ್ ಬರ್ಸಿದ್ದೀನಿ. ಸೊ ನೀಟಾಗಿ ನೋಡಿಕೊಂಡು ನೀರು ಹಾಕ್ಕೊಂಡು ನೀಟಾಗಿ ಅದು ಬೇಯಿಸ್ಕೋಬೇಕು. ನೀವು ಎಷ್ಟೇ ಬೇಯಿಸಿದ್ರೂ ಅದು ಬೇಯೋ ಥರ ಫೀಲ್ ಆಗಲ್ಲ. ನೋಡಿ, ಈ ಥರ ಮಿಲ್ಲೆಟ್ ಆರ್ತಕ್ಕಿಯ ಉಪ್ಪಿಟ್ಟು ರೆಡಿ ಆಗಿದೆ. ಇನ್ನೂ ವಿಧ ವಿಧವಾದ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ದಯವಿಟ್ಟು ಪ್ರೋತ್ಸಾಹಿಸಿ. Thank you.